ಮಕ್ಕಳ ಪೌಷ್ಟಿಕಾಂಶದ ಸ್ಥಿತಿಯನ್ನು ಸುಧಾರಿಸುವುದರ ಜೊತೆಗೆ ಬಡ ಮತ್ತು ಹಿಂದುಳಿದ ಮಕ್ಕಳ ಶಿಕ್ಷಣದ ಹಿತದೃಷ್ಟಿಯಿಂದ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಯೋಜನೆಯನ್ನು ಜಾರಿಗೊಳಿಸಿದೆ. ಕೋಲಾರ ಜಿಲ್ಲೆಯ ಸುಗಟೂರು ಗ್ರಾಮದಲ್ಲಿ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿರುವ ಬಗ್ಗೆ ವಿಶೇಷ ವರದಿ ಇಲ್ಲಿದೆ.
ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಬಿಸಿಯೂಟವನ್ನು ಒದಗಿಸಲು ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಯೋಜನೆಗೆ ಅನುಮೋದನೆ ನೀಡಿದ್ದು, ಈ ಯೋಜನೆಯನ್ನು ಶಿಕ್ಷಣ ಸಚಿವಾಲಯ ಅನುಷ್ಠಾನಗೊಳಿಸುತ್ತಿದೆ. ಕೋಲಾರ ಜಿಲ್ಲೆಯ ಸುಗಟೂರು ಗ್ರಾಮದಲ್ಲಿ ಈ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಕಿರಿಯ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಸೇರಿದಂತೆ ಪ್ರೌಢಶಾಲೆಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆಯುತ್ತಿದ್ದಾರೆ. ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂರ ಹತ್ತು ಮಕ್ಕಳಿದ್ದು, ಇವರಿಗೆ ಬಿಸಿ ಹಾಲು, ಹಣ್ಣು, ಮೊಟ್ಟೆ, ರಾಗಿ ಗಂಜಿ ಸೇರಿದಂತೆ ಹಲವು ವಿಧದ ಪೌಷ್ಟಿಕ ಆಹಾರಗಳನ್ನು ನೀಡಲಾಗುತ್ತಿದೆ. ಇದು ಕೂಲಿ ಕಾರ್ಮಿಕರ ಮಕ್ಕಳ ಆರೋಗ್ಯ ಸುಧಾರಣೆಗೆ ಸಹಕಾರಿಯಾಗಿದ್ದು, ಪೋಷಕರು ನೆಮ್ಮದಿಯಾಗಿ ಕೆಲಸಕ್ಕೆ ತೆರಳುವಂತಾಗಿದೆ. ಡಿಡಿ ನ್ಯೂಸ್ನೊಂದಿಗೆ ವಿದ್ಯಾರ್ಥಿ ಚರಣ್, ಉತ್ತಮ ಶಿಕ್ಷಣದ ಜೊತೆಗೆ ತಮಗೆ ಅಗತ್ಯವಾದ ಪೌಷ್ಟಿಕ ಆಹಾರವನ್ನು ನೀಡಲಾಗುತ್ತಿದೆ ಎಂದರು.
ನನಗೆ ತುಂಬ ಖುಷಿಯಾಗುತ್ತದೆ, ಏಕೆಂದರೆ ಎಲ್ಲ ಶಾಲೆಗಳಲ್ಲಿ ಹಣ ಹಣವನ್ನು ತೆಗೆದುಕೊಂಡು ಚೆನ್ನಾಗಿ ಪಾಠ ಮಾಡುವುದಿಲ್ಲ, ಆರಾಮಾಗಿ ಇರ್ತಾರೆ ಮತ್ತು ಊಟ ಕೂಡ ನಾವೇ ತೆಗೆದುಕೊಂಡು ಹೋಗಬೇಕು. ಆದರೆ ಇಲ್ಲಿ ನಮ್ಮ ಶಾಲೆಯಲ್ಲಿ ಮಧ್ಯಾಹ್ನ ಹೊತ್ತು ಉಪಹಾರ ಹಾಕುತ್ತಾರೆ ಮತ್ತು ಒಳ್ಳೆಯ ಶಿಕ್ಷಕರು ಇದ್ದಾರೆ.
ಮತ್ತೋರ್ವ ವಿದ್ಯಾರ್ಥಿನಿ ಗುಣಶ್ರೀ, ಶಾಲೆಯಲ್ಲಿ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯಕ್ಕೆ ಅಗತ್ಯವಾದ ಆಹಾರವನ್ನು ಒದಗಿಸುತ್ತಿರುವುದಾಗಿ ತಿಳಿಸಿದರು.
ನಮ್ಮ ಶಾಲೆಯಲ್ಲಿ ಒಂಬತ್ತು ಮೂವತ್ತಕ್ಕೆ ಕ್ಷೀರ ಬಗ್ಗೆ ಹಾಲನ್ನು ಕೊಡುತ್ತಾರೆ ಹಾಗೂ ಒಂದು ಒಂದು ಹತ್ತಕ್ಕೆ ನಮ್ಮ ಶಾಲೆಯಲ್ಲಿ ಬಿಸಿಯೂಟ ಮಾಡುತ್ತಾರೆ. ತರಕಾರಿ ಸಾರು, ಸೊಪ್ಪು ಸಾರು, ವಾರಕ್ಕೆ ಎರಡು ಸರಿ ಮೊಟ್ಟೆಯನ್ನು ಕೊಡುತ್ತಾರೆ. ಚಿಕ್ ಮೊಟ್ಟೆ ಬೇಡ ಬೇಡದಿರುವವರಿಗೆ ಚಿಕ್ಕಿ ಎಲ್ಲ ಕೊಡುತ್ತಾರೆ.
ಪೋಷಕರಾದ ಸರಳ, ಶಾಲೆಯಲ್ಲಿ ಪೋಷಕಾಂಶ ಆಹಾರವನ್ನು ನೀಡುತ್ತಿರುವುದರಿಂದ ಮಕ್ಕಳ ಆರೋಗ್ಯ ಉತ್ತಮವಾಗಿದೆ ಎಂದು ತಿಳಿಸಿದರು.
ನನಗೆ ಇಬ್ಬರು ಮಕ್ಕಳು, ಒಂದು ಮಗು ಇಲ್ಲಿಗೆ ಸ್ಕೂಲ್ಗೆ ಬರುತ್ತೆ ಸರ್, ಮಹಿತ್ ಆರ್ ಅಂತ, ಫೋರ್ತ್ ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಮೀಡಿಯಮ್ಮು. ಮಗು ಚೆನ್ನಾಗಿ ಓದುತ್ತೆ ಸರ್. ಬಟ್ ಸ್ಕೂಲಲ್ಲಿ ಆಹಾರ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಹೆಲ್ದಿಯಾಗಿ ಫುಡ್ ಕೊಡ್ತಾರೆ, ಮೊಟ್ಟೆ ಹಾಕ್ತಾರೆ, ಚಿಕ್ಕಿ ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ. ವಿಶೇಷ ದಿನಗಳಲ್ಲಿ ಒಬ್ಬಟ್ಟು ಊಟ, ದೋಸೆ ಈ ಥರ ಎಲ್ಲ ವೆರೈಟಿ ಮಾಡಿಸಾಕ್ತಾರೆ ಸರ್. ತರಕಾರಿಗಳಾಕ್ತಾರೆ, ಸಾಂಬಾರು, ಊಟ ಚೆನ್ನಾಗಿ ಮಾಡ್ತಾರೆ.
ಮತ್ತೋರ್ವ ಪೋಷಕ ದೇವರಾಜ್, ಈ ಪ್ರದೇಶದಲ್ಲಿ ಪೋಷಣ್ ಶಕ್ತಿ ಯೋಜನೆ ಅನುಷ್ಠಾನಗೊಂಡಿರುವುದು ಕೂಲಿ ಕಾರ್ಮಿಕರ ಮಕ್ಕಳಿಗೆ ಅನುಕೂಲವಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಮತ್ತು ನಾವು ಎಂಟು ಗಂಟೆಗೆ ಮನೆ ಬಿಡ್ತೀವಿ. ಹಾಗಾಗಿ ನಮ್ಮ ಮಕ್ಕಳು ಶಾಲೆಗೆ ಬರೋ ಟೈಮ್ಗೆ ಸರಿಯಾದಂಥ ಊಟದ ವ್ಯವಸ್ಥೆ ನಾವು ಮಾಡಿದ್ರೆ ಮಾಡಿದ್ವಿ, ಇಲ್ಲ ಅಂದರೆ ಇರೋ ತಿಂಗಳನ್ನ ಅದನ್ನ ತಿರ್ಕೊಂಡು ಕಾಲು ಹಾಕೊಂಡು ಹೋಗ್ತೀವಿ. ಹಂಗಾಗಿ ಈ ಒಂದು ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಈ ಶಾಲೆಯಲ್ಲಿ ಬೆಳಗಿನ ಆ, ಹಾಲು ಹಾಲಿನ ವ್ಯವಸ್ಥೆ ಕೊಡ್ತಾರೆ.
ಜಿಲ್ಲಾ ಪೋಷಣ್ ಅಭಿಯಾನದ ಯೋಜನಾಧಿಕಾರಿ ತಿಮ್ಮರಾಯಪ್ಪ, ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಯೋಜನೆಯಡಿ ಶಾಲೆಯಲ್ಲಿ ಬಿಸಿ ಊಟದ ಜೊತೆಗೆ ಹಾಲು, ಹಣ್ಣು, ಮೊಟ್ಟೆ, ರಾಗಿ ಗಂಜಿ, ಚಿಕ್ಕಿ ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಹಾಲನ್ನು ಬೆಳಗ್ಗೆ ಕ್ಷೀರಭಾಗ್ಯ ಕಾರ್ಯಕ್ರಮದಡಿ ಕೊಡ್ತಾ ಇದ್ದೇವೆ. ಜೊತೆಗೆ ಸಾಯಿಶೂರ್ ಆ, ಸಂಸ್ಥೆಯವರು ನಮಗೆ ರಾಗಿ ಮಾಲ್ಟ್ ಪುಡಿಯನ್ನು ನೀಡಿರೋದ್ರಿಂದ ಅದನ್ನು ಕೂಡ ವಾರದಲ್ಲಿ ಮೂರು ದಿವಸ ಕೊಡ್ತಾ ಇದ್ದೇವೆ. ಹೀಗಾಗಿ ಮಕ್ಕಳಿಗೆ ಆ, ಅತ್ಯಂತ ಉತ್ತಮವಾದಂತಹ ಪೌಷ್ಟಿಕಾಂಶಗಳು ಸಿಗ್ತಾ ಇದೆ.